ನಮಸ್ಕಾರ ಕರ್ನಾಟಕ, Jai shivali vlogs YouTube ಚಾನಲ್ಗೆ ಸ್ವಾಗತ. ನಾನು Kiran angadi.
ನಮ್ಮ ಹೆಸರು ಮಂಜುಳಾ, ವಾಸವಿ ಸಂಘದಿಂದ ಬಂದಿದ್ದೀವಿ.
ನನ್ನ ಹೆಸರು ಕವಿತಾ. ನಾವು ವಿಜಯನಗರ ಜಿಲ್ಲೆಯಿಂದ ಕೂಡ್ಲಿಗಿಯಿಂದ ಬಂದಿದ್ದೀವಿ.
ನನ್ನ ಹೆಸರು ಮೈತ್ರಿ ಶ್ರೀನಿವಾಸ್. ಇದು ನೋಡ್ಲಿಕ್ಕೆ ಒಂದು ಪುರಾತನವಾದ ದೇವಸ್ಥಾನ ಆಗಿದ್ದಕ್ಕ.
ನನ್ನ ಹೆಸರು ಭಾವನಾ ಅಂತೇಳಿ, ಕೂಡ್ಲಿಗಿಯಿಂದ ಬಂದಿದ್ದೀವಿ ನಾವು.
ಹರೇ ಶ್ರೀನಿವಾಸ. ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನೋ, ನಿನ್ನ ಈ ಆಕಾರವೇನೋ. ಕಣ್ಣುಗಳ ಕೋರೈಸುವ ಕಾಂತಿ ಚೆಲ್ಲುವ ಈ ಭವ್ಯ ರೂಪವೇನೋ. ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನೋ, ನಿನ್ನ ಈ ಆಕಾರವೇನೋ. ನೋಡುವ ಬಗೆ ಹೇಗೆ ನಿನ್ನ, ಬೇಡುವ ಬಗೆ ಹೇಗೆ ನಿನ್ನ, ಪಾದ ಹುಡುಕಲಾರೆ ಹನುಮ ಮೊಗವ ಕಾಣಲಾರೆ. ನೋಡುವ ಬಗೆ ಹೇಗೆ ನಿನ್ನ, ಬೇಡುವ ಬಗೆ ಹೇಗೆ ನಿನ್ನ, ಪಾದ ಹುಡುಕಲಾರೆ ಹನುಮ ಮೊಗವ ಕಾಣಲಾರೆ. ಕೋಟಿ ಕಣ್ಣು ಸಾಲದಯ್ಯ ನಿನ್ನ ರೂಪ ತುಂಬಿಕೊಳ್ಳಲು, ಹೇಗೆ ನಾನು ನಿಲ್ಲಲಯ್ಯ ನಿನ್ನ ನೋಡಲು. ರೋಮ ರೋಮದಿ ರಾಮನಾಮವು ತಾಳವಾದ್ಯ ದಶದಿಕ್ಕಲು ಮೊಳಗುತ್ತಿರಲು, ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನೋ, ನಿನ್ನ ಈ ಆಕಾರವೇನೋ. ನಿನ್ನ ಉಸಿರ ಬಿಸಿಗೆ ಹೆದರಿ ನದಿಗಳಾವಿಯಾಗುತ್ತಿರಲು, ದಿವ್ಯ ರೂಪ ಕಂಡ ಗಿರಿಗಳೆಲ್ಲ ನಡುಗುತ್ತಿರಲು. ನಿನ್ನ ಉಸಿರ ಬಿಸಿಗೆ ಹೆದರಿ ನದಿಗಳಾವಿಯಾಗುತ್ತಿರಲು, ದಿವ್ಯ ರೂಪ ಕಂಡ ಗಿರಿಗಳೆಲ್ಲ ನಡುಗುತ್ತಿರಲು. ನಿನ್ನ ಭಾರ ತಾಳಲೆಂದು ಭೂಮಿ ಕುಸಿದು ಹೋಗುತ್ತಿರಲು, ಎಲ್ಲಿ ನಾನು ನಿಲ್ಲಲಯ್ಯ ನಿನ್ನ ನೋಡಲು. ರೋಮ ರೋಮದಿ ರಾಮನಾಮವು, ರೋಮ ರೋಮದಿ ರಾಮನಾಮವು. ಶಂಖನಾದ ತಾಳವಾದ್ಯ ದಶದಿಕ್ಕಲು ಮೊಳಗುತ್ತಿರಲು, ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನೋ, ನಿನ್ನ ಈ ಆಕಾರವೇನೋ.
ಆಕಾರವೇನು. ಹರೇ ಶ್ರೀನಿವಾಸ.
ನಮ್ಮ ಹೆಸರು ಮಂಜುಳಾ, ವಾಸವಿ ಸಂಘದಿಂದ ಬಂದಿದ್ದೀವಿ.
ವಿಜಯನಗರ ಕೂಡ್ಲಿಗಿ.
ವಿಜಯನಗರ ಜಿಲ್ಲೆಯಿಂದ ಬಂದಿದ್ದೀವಿ, ಕೂಡ್ಲಿಗಿ.
ತಾಲೂಕು, ವಿಜಯನಗರ.
ಹರೇ ಶ್ರೀನಿವಾಸ. ನನ್ನ ಹೆಸರು ಕವಿತಾ. ನಾವು ವಿಜಯನಗರ ಜಿಲ್ಲೆಯಿಂದ ಕೂಡ್ಲಿಗಿಯಿಂದ ಬಂದಿದ್ದೀವಿ. ವಾಸವಿ ಮಹಿಳಾ ಸಂಘ. ಇದು ಫಸ್ಟ್ ಟೈಮ್ ಬರ್ತಾ ಇರೋದು. ನಾವು ಮೂರು ಆಂಜನೇಯ ನೋಡ್ಲಿಕ್ಕೆ ಅಂತ ಹೇಳಿ ಬಂದಿದ್ದೀವಿ. ನಾವು ಬೆಳಗಿನ ಜಾವ ಬಂದಿದ್ದೀವಿ. ನಾವು ದರ್ಶನ ಎಲ್ಲ ಭಾಳ ಚೆನ್ನಾಗಾಯ್ತು ನಮಗೆ.
ಹೆಸರು ಮೈತ್ರಿ ಶ್ರೀನಿವಾಸ್. ಕೂಡ್ಲಿಗಿ ತಾಲೂಕು, ವಿಜಯನಗರ ಡಿಸ್ಟಿಕ್ಕಿಂದ ಬಂದಿದ್ದೀವಿ. ಇಲ್ಲಿ ಬೆಳಿಗ್ಗೆನಿಂದ ಬಂದು ಇಲ್ಲಿ ನೋಡಿದ್ದೀವಿ, ಭಾಳ ಚೆನ್ನಾಗಿದೆ. ಇದು ನೋಡಲಿಕ್ಕೆ ಒಂದು ಪುರಾತನವಾದ ದೇವಸ್ಥಾನ ಆಗಿದ್ದಕ್ಕ ಕಾಂತೇಶ, ಶಾಂತೇಶ, ಭ್ರಾಂತೇಶ ಅಂತ. ಅದಕ್ಕಾಗಿ ಶ್ರಾವಣ ಮಾಸ ಇದ್ರಿಂದ ನೋಡಲಿಕ್ಕೆ ಭಾಳ ಇದಾಯಿತು ನಮಗೆ, ಭಾಳ ತುಂಬ ಖುಷಿಯಾಗಿದೆ.
ನನ್ನ ಹೆಸರು ಭಾವನಾ ಅಂತೇಳಿ, ಕೂಡ್ಲಿಗಿಯಿಂದ ಬಂದಿದ್ದೀವಿ ನಾವು. ನಾವು ಈಗ ಶ್ರಾವಣ ಮಾಸ ಇರೋದಕ್ಕೆ ಎಲ್ಲರೂ ನಾವು ಬಂದ್ಬಿಟ್ಟು ಒಂದು ಇದರಿಂದ ಒಂದು ಶಾಂತೇಶ ಸಮೂಹದ ದರ್ಶನ ಮಾಡೋದ್ರಿಂದ ಒಂದು ಒಳ್ಳೆ ಪುಣ್ಯ ಸಿಗುತ್ತೆ ಅನ್ನೋದು ಇದರಿಂದ ನಾವು ಬಂದಿದ್ದೀವಿ.
ಸಮೂಹದಿಂದ.
ಶಾಂತೇಶ, ಕಾಂತೇಶ, ಭ್ರಾಂತೇಶ ಇವನ್ನೆಲ್ಲ ನೋಡೋದ್ರಿಂದ ಕಾಶಿ, ಈ ಕಡೆ ಎಲ್ಲ ಬದ್ರಿ ಆ ಕಡೆ ಎಲ್ಲ ಹೋಗಿರೋ ನಮಗೆ ಪುಣ್ಯ ಸಿಗುತ್ತೆ ಅನ್ನೋ ಒಂದು ಇದು ಇತ್ತು. ಆದ್ರಿಂದ ಆ ಪುಣ್ಯನ ಪಡ್ಕೊಳ್ಲಿಕ್ಕೆ ನಾವು ಬಂದಿದ್ದೀವಿ. ತುಂಬಾ ಖುಷಿ ಆಯ್ತು ಇಲ್ಲಿಂದ ಬಂದಿರೋದ್ರಿಂದ ನಮಗೆ. Thank you.
ನನ್ನ ಹೆಸರು ಮಮತಾ ಅಂತ, ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ. ವಾಸವಿ ಮಹಿಳಾ ಸಂಘದಿಂದ ನಾವೆಲ್ಲ ಮೂರು ಆಂಜನೇಯನು ಒಂದೇ ದಿನ ನೋಡಬೇಕು ಅಂತ ಬಂದಿದ್ದೀವಿ. ಇದೇ ಫಸ್ಟ್ ನಾನು ಇಲ್ಲಿಗೆ ಬರ್ತಾ ಇರೋದು. ತುಂಬ ಸಂತೋಷ ಆಯ್ತು ನೋಡಿ, ಭಾಳ ಚೆನ್ನಾಗಿದೆ. ದೇವ್ರ ದರ್ಶನನೂ ತುಂಬ ಚೆನ್ನಾಗಾಯ್ತು. ತುಂಬ ಖುಷಿ, ಹೆಮ್ಮೆ ಅನಿಸುತ್ತೆ. ಈ ಶ್ರಾವಣ ಮಾಸದಲ್ಲಿ ನಮ್ಮ ಹಿಂದೂ ಸಂಸ್ಕೃತಿ ಇಷ್ಟು ಚೆನ್ನಾಗಿ ಉದ್ಧಾರ ಆಗ್ತಾ ಇದೆ. ಇಷ್ಟು ಜನ ಬಂದು ಭಕ್ತಾದಿಗಳು ಇಲ್ಲಿ ಬಂದು ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ತುಂಬ ಸಂತೋಷ ಆಗ್ತಾ ಇದೆ. ಇದೇ ಥರ ನಮ್ಮ ಹಿಂದೂ ಸಂಸ್ಕೃತಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಜೈ ವಾಸವಿ. ನಾವು ಕೂಡ್ಲಿಗಿಂದ ಬಂದಿದ್ದೀವಿ. ಯಾವಾಗ್ಲೂ ಶ್ರಾವಣ ಮಾಸದಲ್ಲಿ ಪ್ರತಿ ವರ್ಷ ನಾವು ಮೂರು ಆಂಜನೇಯ ನೋಡ್ಲಿಕ್ಕಂತ ಹೋಗ್ತಾ ಇದ್ದೀವಿ. ಮೊದಲ ವ್ಯಾಸದ ಪ್ರತಿಷ್ಠಿತವಾದ ಬೊಮ್ಮಘಟ್ಟ, ಗೆಂತಘಟ್ಟ, ಮೊದಲಘಟ್ಟ ಅಂತ ಹೋಗಿದ್ವಿ. ನೆಕ್ಸ್ಟು ಕಸಾಪುರ, ನೇಮಕಲ್ಲು, ಮುರುಡಿ ಅವು ಮೂರಕ್ಕೆ ಹೋಗ್ತಾ ಇದ್ವಿ. ಮತ್ತು ಇವು ಮೂರು ನಾವು ನೋಡಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಇದು ತುಂಬ ಚೆನ್ನಾಗಿದೆ. ಕ್ಷೇತ್ರ ದರ್ಶನ ಭಾಳ ಚೆನ್ನಾಗಿದೆ, ಮಹಿಮೆನೂ ಚೆನ್ನಾಗೈತಿ. ಜನರು ಭಕ್ತರು ಕೂಡ ಸಮೂಹ ಕೂಡ ಹಂಗೆ ಇದೆ. ಭಾಳ ಚೆನ್ನಾಗಿ ದರ್ಶನ ಆಗ್ತೈತಿ. ಎಲ್ಲ ಕಡೆನೂ ದರ್ಶನ ಹಂಗೆ ಬೇಗನೆ ಆಗ್ತೈತಿ. ಇದರಿಂದ ಭಾಳ ಚೆನ್ನಾಗಿ ಈ ಮೂರು ಕ್ಷೇತ್ರ ದರ್ಶನ ಮಾಡೋದ್ರಿಂದ ಬದ್ರಿ ನಾವು ಕ್ಷೇತ್ರ ಇದು ಮಾಡಿದ ಪುಣ್ಯ ಬರ್ತಂತ ಹೇಳಿ ಪ್ರಸಿದ್ಧಿ ಇದೆ. ಆ ದರ್ಶನ ಇವತ್ತು ಮೂರು ಮಾಡ್ತಾ ಇದೀವಿ ನಾವು ಒಂದೇ ದಿನದಲ್ಲಿ.